Delhi ಮಹಾ ದಂಗಲ್. ಕೆಲವೇ ಕ್ಷಣಗಳಲ್ಲಿ ಅಂಚೆ ಪೆಟ್ಟಿಗೆ ಮತಯಂತ್ರಗಳು ಮತಗಳು ಕೌಂಟ್ ಆಗತ್ವೆ. ಅದಾದ ನಂತರ ಮತಪೆಟ್ಟಿಗೆಗಳು ಓಪನ್ ಆಗತ್ವೆ. ಈಗಾಗಲೇ ಎಲ್ಲ ಸರ್ವೆಗಳು ಹೇಳ್ತಾ ಇರೋದು ಬಿಜೆಪಿ ಈ ಬಾರಿ ಇಪ್ಪತ್ತೇಳು ವರ್ಷಗಳ ಬಳಿಕ ದೆಹಲಿ ಗದ್ದುಗೆ ಏರತ್ತೆ ಅಂತ. ಆದ್ರೆ ಸರ್ವೆಯ ಈ ಈ ರಿಸಲ್ಟ್ ಏನ್ ಬಂದಿದೆ, ಸರ್ವೆಯ ರಿಸಲ್ಟ್ ಅದನ್ನ ಮುರಿದು ಆಪ್ ಮುಂದಕ್ಕೆ ಹೋಗುತ್ತಾ ಅಥವಾ ಸರ್ವೆಗಳು ನುಡಿದಿರೋ ಭವಿಷ್ಯ ನಿಜ ಆಗತ್ತಾ ಅನ್ನೋದನ್ನ ನಾವು ನಿರೀಕ್ಷೆ ಮಾಡಬೇಕಾಗಿದೆ. ಒಂದ ಹತ್ತು ಹನ್ನೆರಡು ಗಂಟೆ ಒಳಗಡೆ, ಹನ್ನೊಂದು ಗಂಟೆ ಒಳಗಡೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಬಿಡತ್ತೆ. ಆದ್ರೆ ಈ ಬಾರಿ ಆಪ್ ಒಂದು ವೇಳೆ ಮತ್ತೊಂದು ಸಲ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ that will be a threat for Congress as well as B J P, B J P ಮತ್ತು ಕಾಂಗ್ರೆಸ್ಗೆ. ಆದ್ರೆ ಅಂಥ ಸಿಚುವೇಶನ್ ಇದೆಯಾ ಅನ್ನೋದು ಸದ್ಯಕ್ಕೆ ಪ್ರಶ್ನೆ. ನಮ್ಮ ಸ್ಕ್ರೀನ್ನ ಮೇಲ್ಭಾಗದಲ್ಲಿ ನೀವು ಟ್ಯಾಲಿಯನ್ನ ನೋಡ್ತಾ ಇದ್ದೀರಾ. ಮೂವತ್ತ ಆರು ಮ್ಯಾಜಿಕ್ ನಂಬರ್, ಎಪ್ಪತ್ತು ಟೋಟಲ್ ನಂಬರ್ ಇದೆ, ಮೂವತ್ತ ಆರು ಮ್ಯಾಜಿಕ್ ನಂಬರ್. ಸೊ ಯಾವ ಯಾವ ಪಕ್ಷಗಳ ಸ್ಥಾನಗಳು ಎಷ್ಟೆಷ್ಟು ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಹೋಗಬಹುದು. ಇದರ ಜೊತೆಗೆ ನಮ್ಮ ಸ್ಕ್ರೀನ್ನ ಎಡಭಾಗದಲ್ಲಿ ನೀವು ಯಾವ ಯಾವ ಅಭ್ಯರ್ಥಿಗಳು ಹಿನ್ನಡೆ ಮುನ್ನಡೆ, ಯಾರು ಜಾಸ್ತಿ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅಥವಾ ಹಿನ್ನಡೆ ಪಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೀವು ನೋಡ್ತಾ ಹೋಗಬಹುದು. ಸದ್ಯಕ್ಕೆ ಯಾರ್ಯಾರು ಗೆಲ್ ಯಾರ್ಯಾರು ಅಭ್ಯರ್ಥಿಗಳಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೀವು ನೋಡ್ತಾ ಹೋಗ್ತಾ ಇದ್ದೀರಾ. ಎಪ್ಪತ್ತು ಸ್ಥಾನಗಳಲ್ಲಿ ಮೂವತ್ತ ಆರು ಪಡಿಬೇಕು. ಮೂವತ್ತ ಆರು ಪಡೆದವರು ಅಧಿಕಾರ ಹಿಡಿತಾರೆ. ಹಂಗ್ ಅಸೆಂಬ್ಲಿಯ ನಿರೀಕ್ಷೆಗಳು ಬಹಳ ಕಮ್ಮಿ ಇದೆ, ಬಟ್ we never know. ಅಂತಿಮವಾಗಿ ಯಾರು ಗೆಲ್ತಾರೆ ಅನ್ನೋದನ್ನ ನೋಡ್ಬೇಕು. ಪೋಲ್ ಆಫ್ ಪೋಲ್ಸ್ ಅನ್ನ ನಾವು ನೋಡ್ತಾ ಇದ್ವಿ. ಚಾಣಕ್ಯ ಸ್ಟ್ರಾಟಜಿ ಬಿಜೆಪಿ ಮೂವತ್ತೊಂಬತ್ತರಿಂದ ನಲವತ್ತ ನಾಲ್ಕು ಪಡೆಯುತ್ತೆ, ಅಂದ್ರೆ ಬಿಜೆಪಿಯ ಅಧಿಕಾರಕ್ಕೆ ಬರುತ್ತೆ ಅಂತ ಚಾಣಕ್ಯ ಸ್ಟ್ರಾಟಜಿ ಹೇಳ್ತಾ ಇದೆ. ಆಪ್ ಇಪ್ಪತ್ತೈದರಿಂದ ಮೂವತ್ ಇಪ್ಪತ್ತೈದರಿಂದ ಇಪ್ಪತ್ತ ಎಂಟು ಸ್ಥಾನ ಪಡೆಯುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ ಎರಡರಿಂದ ಮೂರು ಪಡಿಬಹುದು ಅಂತ ಹೇಳ್ತಾ ಇದೆ. ಚಾಣಕ್ಯ ಸ್ಟ್ರಾಟಜಿ ಒಂದೇ, ಕಾಂಗ್ರೆಸ್ ಎರಡರಿಂದ ಮೂರು ಪಡಿಬಹುದು ಅನ್ನೋ ಒಂದು ಸರ್ವೆ ಕೊಟ್ಟಿರೋದು, ಬೇರೆ ಎಲ್ಲವೂ ಕೂಡ ಪಡಿದೇ ಇರಬಹುದು ಅಥವಾ ಒಂದು ಪಡ್ಕೋಬಹುದು ಅಂತ ಹೇಳಿದ್ದಾರೆ. ಇನ್ನು ಪೀಪಲ್ ಪಲ್ಸ್ ಐವತ್ತೊಂದರಿಂದ ಅರವತ್ತು, ಅಂದ್ರೆ ಕೇಜ್ರಿವಾಲ್ ಕಳೆದ ಬಾರಿ ಎರಡು ಬಾರಿ ಏನ್ ಗೆದ್ದುಕೊಂಡಿದ್ರು, ಒಂದ್ಸಲ ಅರವತ್ತೇಳು ಗೆದ್ದಿದ್ರು, ಒಂದ್ಸಲ ಐದು ಕಳೆದುಕೊಂಡು ಅರವತ್ತ ಎರಡು ಗೆದ್ದುಕೊಂಡಿದ್ರು. ಅದರ ಹತ್ತತ್ರ ಬಿಜೆಪಿ ಬರುತ್ತೆ, ಐವತ್ತೊಂದರಿಂದ ಅರವತ್ತು ಪಡೆಯೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಆಪ್ನ ಅತಿ ದೊಡ್ಡ ಡೌನ್ ಫಾಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಆಪ್ ಈ ಸ್ಥಾನಗಳನ್ನ ಪಡೆದಿಲ್ಲ. ಇಪ್ಪತ್ತ ಎಂಟು ಹೈ ಅದು ಲೋಯೆಸ್ಟ್, ಅಂದ್ರೆ ಮೊದಲ ಬಾರಿಗೆ ಎಲೆಕ್ಷನ್ ಗೆದ್ದಿದ್ದು. ಹತ್ತರಿಂದ ಹತ್ತೊಂಬತ್ತು ಸ್ಥಾನ ಪಡಿಬಹುದು ಅಂತ ಹೇಳ್ತಾ ಇದೆ. ಕಾಂಗ್ರೆಸ್ ಸೊನ್ನೆಯಿಂದ ಒಂದು, ಸೊನ್ನೆ ಆದ್ರೆ ಒಂದು ಪಡೆದ್ರು ಪಡಿಬಹುದು ಅಂತ ಪಿಮಾಕ್ ಹೇಳ್ತಾ ಇದೆ. ಮೂವತ್ತೊಂಬತ್ತರಿಂದ ನಲವತ್ತೊಂಬತ್ತು ಬಿಜೆಪಿ ಪಡ್ಕೊಳ್ಳುತ್ತೆ, ಅಧಿಕಾರಕ್ಕೆ ಬರುತ್ತೆ ಅಂತ. ಆಪ್ಗೆ ಇಪ್ಪತ್ತೊಂದರಿಂದ ಮೂವತ್ತೊಂದು ಕೊಟ್ಟಿದೆ, ಕಾಂಗ್ರೆಸ್ ಸೊನ್ನೆಯಿಂದ ಒಂದು ಸ್ಥಾನ ಪಡಿಬಹುದು ಅಂತ. ಇನ್ನು ಮ್ಯಾಟ್ರಿಸ್ ಹೋಗೋದಾದ್ರೆ ಮ್ಯಾಟ್ರಿಸ್ ಕೂಡ ಹೇಳ್ತಾ ಇದೆ ಬಿಜೆಪಿ ಮೂವತ್ತ ಐದು ಎಡ್ಜು, ಮೂವತ್ತ ಆರು ಮ್ಯಾಜಿಕ್ ನಂಬರ್, ಮೂವತ್ತೈದರಿಂದ ನಲವತ್ತು ಪಡ್ಕೊಳ್ಬಹುದು. ಆಪ್ ಮೂವತ್ತ ಎರಡರಿಂದ ಮೂವತ್ತೇಳು ಪಡಿಬಹುದು. ಅಂದ್ರೆ ಎರಡೂ ಪಕ್ಷಕ್ಕೆ ಸರ್ಕಾರ ರಚನೆಯ ಅವಕಾಶನ ಮ್ಯಾಟ್ರಿಸ್ ಕೊಟ್ಟಿದೆ ಹಾಗೂ ಕಾಂಗ್ರೆಸ್ ಸೊನ್ನೆ ಅಥವಾ ಒಂದು ಪಡಿಬಹುದು. ಇನ್ನು ಪೋಲ್ ಆಫ್ ಪೋಲ್ಸ್ ಅನ್ನ ನಾವು ನೋಡ್ತಾ ಇದ್ದೀವಿ. ಪೋಲ್ ಆಫ್ ಪೋಲ್ಸ್ ಪ್ರಕಾರ ಮೂವತ್ತೊಂಬತ್ತರಿಂದ ನಲವತ್ತ ನಾಲ್ಕು ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಪೋಲ್ ಆಫ್ ಪೋಲ್ಸ್ ಹೇಳ್ತಾ ಇದೆ. ಇನ್ನು ಆಪ್ ಇಪ್ಪತ್ತ ನಾಲ್ಕರಿಂದ ಮೂವತ್ತು, ಮೊದಲ ಬಾರಿಗೆ ಎಲೆಕ್ಷನ್ ಗೆದ್ದಾಗ ಇಪ್ಪತ್ತೆಂಟು ಪಡ್ಕೊಂಡಿತ್ತು, ಆ ಆ ರಿಸಲ್ಟ್ ಬರಬಹುದು ಅಂತ ಪೋಲ್ ಆಫ್ ಪೋಲ್ಸ್ ಹೇಳ್ತಾ ಇದೆ. ಕಾಂಗ್ರೆಸ್ ಅಗೇನ್ ಸೊನ್ನೆ ಅಥವಾ ಒಂದು ಸ್ಥಾನ ಪಡಿಬಹುದು. ನೀವು ನೋಡ್ತಾ ಇರೋದು ಸರ್ವೆಗಳು. ಸರ್ವೆಗಳು ಈ ಬಾರಿ ನಿಜವಾಗುತ್ತಾ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಜೆವಿಸಿ ಹೇಳ್ತಾ ಇದೆ ಮೂವತ್ತೊಂಬತ್ತರಿಂದ ನಲವತ್ತ ಐದು ಬಿಜೆಪಿ ಪಡ್ಕೊಳ್ಳುತ್ತೆ, ಅಂದ್ರೆ ಅಧಿಕಾರಕ್ಕೆ ಬರುತ್ತೆ. ಆಪ್ ಇಪ್ಪತ್ತ ಎರಡರಿಂದ ಮೂವತ್ತ ಒಂದು ಪಡೆಯೋ ಸಾಧ್ಯತೆ. ಕಾಂಗ್ರೆಸ್ ಸೊನ್ನೆ ಅಥವಾ ಎರಡು ಸ್ಥಾನ ಪಡಿಬಹುದು, ಸೊನ್ನೆಯಿಂದ ಎರಡು ಸ್ಥಾನಗಳನ್ನ ಪಡಿಬಹುದು. ಪೀಪಲ್ ಡೈರಿ ಹೇಳ್ತಾ ಇದೆ ನಲವತ್ತ ಎರಡರಿಂದ ಐವತ್ತು ಸ್ಥಾನ ಬಿಜೆಪಿ ಪಡಿಬಹುದು, ಅಂದ್ರೆ ಸುಲಭವಾಗಿ ಅಧಿಕಾರಕ್ಕೆ ಬರಬಹುದು ಅಂತ. ಹದಿನೆಂಟರಿಂದ ಇಪ್ಪತ್ತ ಐದು ಆಪ್, ಸೊನ್ನೆಯಿಂದ ಎರಡು ಕಾಂಗ್ರೆಸ್ ಪಡೆದುಕೊಳ್ಳುತ್ತೆ ಅಂತ. ಇನ್ನು ಪೀಪಲ್ ಇನ್ಸೈಟ್ ಕೂಡ ಹೇಳ್ತಾ ಇದೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ, ನಲವತ್ತರಿಂದ ನಲವತ್ತ ನಾಲ್ಕು. ಆಪ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು, ಕಾಂಗ್ರೆಸ್ ಸೊನ್ನೆಯಿಂದ ಒಂದು, ಸೊನ್ನೆ ಅಥವಾ ಒಂದು ಸ್ಥಾನ ಪಡಿಬಹುದು. ಆದ್ರೆ ಇಂಟ್ರೆಸ್ಟಿಂಗ್ಲಿ ದೈನಿಕ್ ಭಾಸ್ಕರ್ ಒಂದೇ ಪೋಲ್, ದೈನಿಕ್ ಭಾಸ್ಕರ್ ಇಪ್ಪತ್ತ ಮೂರರಿಂದ ಇಪ್ಪತ್ತ ಏಳು ಬಿಜೆಪಿ ಬರುತ್ತೆ ಅಂತ. ಇಪ್ಪತ್ತ ಮೂರರಿಂದ ಇಪ್ಪತ್ತ ಏಳು ಬಿಜೆಪಿ ಅಂದ್ರೆ ಅಧಿಕಾರಕ್ಕೆ ಬರೋದಿಲ್ಲ. ಆಪ್ ಮತ್ತೊಂದು ಸಲ ಅಧಿಕಾರಕ್ಕೆ ಬರುತ್ತೆ, ಆದ್ರೆ ಕಳೆದ ಬಾರಿಯ ರಿಸಲ್ಟ್ ಇರೋದಿಲ್ಲ. ಈಸಿಲಿ ನಲವತ್ತ ಮೂರರಿಂದ ನಲವತ್ತೇಳು ಸ್ಥಾನ ಪಡೆದು ಮತ್ತೊಂದು ಸಲ ಅಧಿಕಾರಕ್ಕೆ ಬರುತ್ತೆ ಅಂತ ದೈನಿಕ್ ಭಾಸ್ಕರ್ ಹೇಳ್ತಾ ಇದೆ. ಅಗೇನ್ ಕಾಂಗ್ರೆಸ್ಗೆ ಒಂದು ಒಂದೇ ಒಂದು ಸ್ಥಾನವೂ ಬರಲ್ಲ, ಬಂದ್ರೆ ಒಂದು ಸ್ಥಾನ ಬರಬಹುದು ಅಂತ ದೈನಿಕ್ ಭಾಸ್ಕರ್ ಹೇಳ್ತಾ ಇದೆ. ಪೋಲ್ ಆಫ್ ಪೋಲ್ಸ್ ಮತ್ತೆ ನೋಡ್ತಾ ಇದ್ದೀರಾ ನೀವು. ಪೋಲ್ ಆಫ್ ಪೋಲ್ಸ್ ನಲವತ್ತೊಂಬತ್ತರಿಂದ ಮೂವತ್ತೊಂಬತ್ತರಿಂದ ನಲವತ್ತ ನಾಲ್ಕು, ಬಿಜೆಪಿ ಇಪ್ಪತ್ತ ನಾಲ್ಕರಿಂದ ಮೂವತ್ತು ಆಪ್, ಕಾಂಗ್ರೆಸ್ ಸೊನ್ನೆ ಅಥವಾ ಒಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.